ಆ ವಿಜೇಂದ್ರ ಹಿಂದೆ ಯಾರು ಇರ್ತಾರೆ ನೋಡಿರೇನು? ಒಂದು ನಾಲ್ಕೈದು ಚೇಲಗಳದಾವೆ ವಿಜೇಂದ್ರ. ವಿಜೇಂದ್ರ ಎರಡು ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಹೀನಾಯವಾಗಿ ಉಪಚುನಾವಣೆಯಲ್ಲಿ bjp ಸೋತಿದೆ. ದುರ್ದೈವ ಇಂಥ ವಿಜೇಂದ್ರ ಅಂತ ಯಡಿಯೂರಪ್ಪ ಅಂತ ಅಡ್ಜಸ್ಟ್ಮೆಂಟ್ನಿಂದ ಕರ್ನಾಟಕದಲ್ಲಿ ಹಾಳಾಯಿತು. ಯಡಿಯೂರಪ್ಪ ಮತ್ತು ಅವನ ಮಗನ ಪಾತ್ರ ದೊಡ್ಡದಿದೆ. ನೋಡಿ, ವಿಜೇಂದ್ರ ಎರಡು ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಹೀನಾಯವಾಗಿ ಉಪಚುನಾವಣೆಯಲ್ಲಿ bjp ಸೋತಿದೆ. ಪಕ್ಷದ ಸಂಘಟನೆ ಎಲ್ಲೂ ಇಲ್ಲ. ತನ್ನ ಚೇಲಾಗಳನ್ನೆಲ್ಲ ಜಿಲ್ಲಾ ಅಧ್ಯಕ್ಷ ಮಾಡಿಕೊಂಡು ತನಗೆ ಬಹುಪರಾಕ್ ಅಂತ ಹೇಳ್ಕೋದ್ರ ಸಲುವಾಗಿ ಇವತ್ತು ವಿಜೇಂದ್ರ ಬೊಮ್ಮಾಯರ ಮನೆಗೆ ಹೋದರು, ಸದಾನಂದ ಗೌಡ್ರ ಮನೆಗೆ ಹೋದರು, ಸುನೀಲ್ ಕುಮಾರ್ ಮನೆಗೆ ಹೋದರು, ಎಲ್ಲರಿಗೂ ಹೋಗೋಗಿ ತನ್ನ ಕಾರಿನ ಡಿಕ್ಕಿಯಲ್ಲೇ ಶಾಲು, ಬುಕೆ, ಒಳ್ಳೆಯ ಹಣ್ಣುಗಳು, bengaluru ಇನ ಲಾಲ್ಬಾಗದಿಂದ ತಂದಂಥ ಹಣ್ಣುಗಳು ಸ್ವತಃ ವಿಜೇಂದ್ರನ ಚೇಲಾಗಳು ತೊಗೊಂಡೋಗಿ ಬೊಮ್ಮಾಯಿಯವ್ರಿಗೆ ಮನೆಗೆ ಹೋಗಿ ದಿಢೀರ್ನೆ ಹೋಗಿ ಅಲ್ಲಿ ನಾನು ಹಿರಿಯರಾದಂಥ ಅಪಾರ ಅನುಭವವುಳ್ಳಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರಾದ ಬೊಮ್ಮಾಯಿಯವ್ರನ್ನ ಭೇಟಿಯಾಗಿ ಉಭಯ ಕುಶಲೋಪರಿಯನ್ನು ಚರ್ಚೆ ಮಾಡಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು ಅಂತೇಳಿ ಹಾಕ್ತಾರೆ. ಅಲ್ಲಿಂದ ಹಿಂದೆ ಒಬ್ಬ ಚೇಲ ನಿಂತಿರ್ತಾನೆ, ಒಂದು ನಾಲ್ಕೈದು ಚೇಲಗಳದಾವೆ ವಿಜೇಂದ್ರನ. ಅಣ್ಣ, ವಿಜೇಂದ್ರಿಗೆ ಎರಡು ವರ್ಷ ಆಯಿತು, ಒಂದು ಶಾಲು ಸನ್ಮಾನ ಮಾಡಬೇಕು ಅಂತ. ಏ ನಾನು ಎಲ್ಲ ಸನ್ಮಾನ ತರಿಸಿಲ್ಲ ಅಂತ ಬೊಮ್ಮಾಯಿ ಇರತ್ತಾರೆ. ಇಲ್ಲ ಅಣ್ಣ, ನಾವೆಲ್ಲ ರೆಡಿ, ವಿಜೇಂದ್ರ ಡಿಕ್ಕಿಯಲ್ಲಿ ತೊಗೊಂಡು ಬಂದಿದ್ದೀವಿ. ಹೌದಾ? ನಾನು ಈ ಮೀಡಿಯಾದವ್ರ ಮುಂದೆ ಏನು ಅಲ್ಲಿಗೆ ಬರೋದಿಲ್ಲ ಅಲ್ಲ ಪಾಪ. ಅದಕ್ಕೆ ಬೊಮ್ಮಾಯಿಯವ್ರು ಒಂದು ಶಾಲು ಹಾಕ್ತಾರೆ, ಹಾರ ಹಾಕ್ತಾರೆ. ಅವು ವಿಜೇಂದ್ರನ ಹಾರನೇ. ಅದೇ ಬುಕ್ಕೆ ವಿಜೇಂದ್ರನ ಬುಕ್ಕೆ ಕೊಟ್ಟು ಎರಡು ವರ್ಷ ಪಕ್ಷ ಸತ್ಯಾನಾಶ ಮಾಡಿದ್ದೀಯಾ, ಹಾಳು ಮಾಡಿದ್ದೀಯ, ಅಯೋಗ್ಯ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಕಾಂಗ್ರ್ಯಾಚುಲೇಷನ್, ಐವತ್ತು ವರ್ಷ ಆಯಿತು ಬುದ್ಧಿ ಬರಲಿಲ್ಲ ಮನಸ್ಸಿನಾಗ ಅಂದ್ಕೊಂಡು ಅಯ್ಯೋ ವಿಜೇಂದ್ರ ಅವರ ಕಾರ್ಯವೈಖರಿ ಬಗ್ಗೆ ಮುಕ್ತವಾಗಿ ಪ್ರಶಂಸಿದ ಬೊಮ್ಮಾಯಿಯವರು ಅಂತೇಳಿ ಮೀಡಿಯಾದಾಗ ಬಂದ್ಬಿಡ್ತದೆ. ಮೀಡಿಯಾದವ್ರು ಅದನ್ನು ಹೊಡ್ಕೋತ ಸಂಜೆ ತನಕ ಹೊಡಿತಾರೆ. ವಿಜೇಂದ್ರ ಬೊಮ್ಮಾಯಿ ಭೇಟಿ, bjp ಪಿಯಲ್ಲಿರೋ ಎಲ್ಲ ಸಮಸ್ಯೆಗಳ ನಿವಾರಣೆ, ಮತ್ತೆ ವಿಜೇಂದ್ರ ಕ ನೇತೃತ್ವದಲ್ಲಿ B J P Dan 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 ಸಂಜೆ ತನಕ ಹೊಡಿತಿದ್ರು. ಮರುದಿವ್ಸ ನಮ್ಮಂಥವ್ರು ಬಂದು ಹೇಳೋದ ಮ್ಯಾಗ ಮತ್ತೆ ಡ ಡಮ್ ಆಗ್ತೈತಿ, ಮತ್ತೆ ಮುಂದೆ ಮರುದಿವ್ಸ ಮತ್ತೊಂದು ಡಮ್ ಆಗ್ತದೆ. ಇದು ಡಮ್ಮ ಡುಮ್ಮ ಇಟ್ಟೆ bjp ನಡೆದದ. bjp ಸಂಘಟನೆ ಇಲ್ಲ, ಕಾರ್ಯಕರ್ತರ ರಕ್ಷಣೆ ಮಾಡೋರಿಲ್ಲ, ಹಿಂದೂಗಳ ಮೇಲೆ ಆಗೋ ದೌರ್ಜನ್ಯ ಕೇಳೋರಿಲ್ಲ. ಎಲ್ಲ congress ಇನ ಜೊತೆಗೆ ಅಡ್ಜಸ್ಟ್ಮೆಂಟಾಗಿ, siddaramaiah ಜೊತೆಗೆ ಅಡ್ಜಸ್ಟ್ಮೆಂಟಾಗಿ, dk shivakumar ಜೋಡಿ ಅಡ್ಜಸ್ಟ್ಮೆಂಟಾಗಿ ತಮ್ಮ ತಮ್ಮ ಕ್ಷೇತ್ರದ ಕೋಟ್ಯಾಂತರ ರೂಪಾಯಿ ಕೆಲಸ ಮಾಡಿಕೊಂಡು ನಮ್ಮ ಹಳಿ ಫೈಲ್ಗಳನ್ನು ಯಾವ ಮುಟ್ಟಬೇಡ್ರಿ, ನಿಮ್ಮ ಫೈಲ್ಗಳನ್ನು ನಾವು ಮುಟ್ಟೋದಿಲ್ಲ, ನಮ್ಮ ಫೈಲ್ಗಳನ್ನು ನೀವು ಮುಟ್ಟಬೇಡ್ರಿ, ನಾ ನಮ್ಮ ಅಪ್ಪನ ಮಾಡಿದ ನಕಲಿ ಸಹಿಗಳನ್ನು ಹೊರಗೆ ತರಬೇಡ್ರಿ, ನಮ್ಮ ಅಪ್ಪನ ಪೋಕ್ಸೋ ಇದನ್ನು ಹೆಂಗಾದ್ರೂ ಮಾಡಿ ಬಚಾವ್ ಮಾಡಿರಿ ಅಂತ ಇಟ್ಬಿಟ್ರೆ ಕರ್ನಾಟಕ bjp ಪಿಯಲ್ಲಿ ಏನೂ ನಡೆದಿಲ್ಲ. ಅದಕ್ಕೇ ನಿನ್ನೆ ಪಕ್ಷದ ನಿಷ್ಠಾವಂತರು, ನೀವು ಭಿನ್ನಮತೀಯರೈತಿರಿ, ಏನು ಮಾಡೋದು ಮೀಡಿಯಾದವರು? ಪಕ್ಷದ ನಿಷ್ಠಾವಂತರು ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಇವರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದುಬಿಟ್ಟೆ ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನುವಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ದರಿಂದ ಬಿಹಾರದಲ್ಲಿ ಕ ಬಿ ಜೆ ಪಿ ಮತ್ತು ಅಲಯನ್ಸು ಮತ್ತು ಏಳೆಂಟು ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ದರೆ ಯಾವ ಕಾಲಕ್ಕೂ ಬಿ ಜೆ ಪಿ ಅಧಿಕಾರ ಬರೋದು ಕರ್ನಾಟಕಕ್ಕೆ ಸಾಧ್ಯ ಇಲ್ಲ.
ಕರ್ನಾಟಕದಲ್ಲಿ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ ಅಂತ ನೀವು?
ಯಾರು ನಾವು ನಾವು ನಿತೀಶ್ ಕುಮಾರ್ ನಾವ್ಯಾಕೆ ನೋಡ್ರಿ, ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕತ್ತೀವಿ. ನಿತೀಶ್ ಕುಮಾರ್ ಹಂಗೆ ಸಾಫ್ಟ್ ಇಲ್ಲ ನಾವು, ನಮ್ಮದು ಎ ಕೆ ಫಾರ್ಟಿ ಸೆವೆನ್. ನಿತೀಶ್ ಕುಮಾರ್ ಒಳ್ಳೆಯವರು, ಯಾಕಂದ್ರೆ ನಿತೀಶ್ ಕುಮಾರ್ ಅವ್ರ ಜೊತೆಗೆ ನಾನು ರೈಲ್ವೆ ರಾಜ್ಯ ಮಂತ್ರಿ ಇದ್ದೆ, ಅವ್ರ ಕ್ಯಾಬಿನೆಟ್ ಇದ್ದರು, ನಾನು ರಾಜ್ಯ ಮಂತ್ರಿ ಇದ್ದೆ. ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಮತ್ತು ಕುಟುಂಬ ರಾಜಕಾರಣ ಮಾಡದೇ ಇರೋದ್ರಿಂದ ಅವರಿಗೆ ಆ ರೀತಿ ಒಂದು ಜನರ ವಿಶ್ವಾಸ ಸಿಕ್ತು. ಅದೇ ರೀತಿ ನಾನು ಕೇಂದ್ರ ಬಿ ಜೆ ಪಿ ಹೈಕಮಾಂಡ್ಗೆ ಹೇಳ್ತೀನಿ, ಸಿದ್ದೇಶ್ ಅನ್ನೋ ಅಂಥವ್ರನ್ನ ಯಾವ ಯಡಿಯೂರಪ್ಪಗೆ ಕಾರಿಗೆ ಪೆಟ್ರೋಲ್ ಹಾಕ್ಲಾಕ ಜ ಪರಿಸ್ಥಿತಿ ಇರಲಿಲ್ಲ. ಅವಾಗ ಏನಾದರೂ ಕರ್ನಾಟಕದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಸಿದ್ದೇಶಣ್ಣನೇ ಹಣಕಾಸಿನ ಸಹಾಯ ಮಾಡೋದಂಥ ಮೊದಲ ಕುಟುಂಬ ಮಲ್ಲಿಕಾರ್ಜುನಪ್ಪನವರು. ಇವತ್ತು ಯಡಿಯೂರಪ್ಪ ಎಷ್ಟು ಬೆಳೀಲಿಕ್ಕೆ ಕಾರಣ ಮೊದಲು ಮೂಲಭೂತ ಶ್ರೀ ಸಿದ್ದ ಜೆ ಎಂ ಸಿದ್ದೇಶ್ವರ ಪೂಜ್ಯ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರು. ಅವರೊಬ್ಬ ದೇವರಂಥ ದೇವರ ಸಮಾನವಾದಂಥ ವ್ಯಕ್ತಿ. ಯಾಕಂದ್ರೆ ನಾನು ಅವರು ಕೂಡಿ ಎಂ ಪಿ ಇದ್ದೀವಿ. ಅವರು ಪಾಪ ಇವರಿಗೆಲ್ಲ ಸಹಾಯ ಮಾಡಿದ್ರು. ಆದರೆ ಇವತ್ತು ವಿಜಯೇಂದ್ರ, ಯಡಿಯೂರಪ್ಪ ಶಾಮನೂರು ಕುಟುಂಬ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಶಿವಮೊಗ್ಗದಲ್ಲಿ ರಾಘವೇಂದ್ರ ಬರಬೇಕು, davanagere ಯಲ್ಲಿ ಅವ್ರ ಸೊಸೆ ಬರಬೇಕು, ಶಾಮನೂರ್ದು ಒಪ್ಪಂದ ಮಾಡಿಕೊಂಡು ShamanurShivashankarappa ಅವರು ಶಿವಮೊಗ್ಗಕ್ಕೆ ಹೋದಾಗ ಹೇಳ್ತಾರೆ, ರಾಘವೇಂದ್ರ ಭಾಳ ಕೆಲಸ ಮಾಡ್ಯಾನ, ಅವ್ನಿಗೆ ಓಟ್ ಹಾಕತ್ತ ಹೇಳ್ತಾರೆ. ಇವ್ ರಾತ್ರಿ ಯಡಿಯೂರಪ್ಪ ಬಂದು ಅವ್ರ ಮನ್ಯಾಗ ಊಟ ಮಾಡಿ ಹೇಳ್ತಾನೆ, ನಾವು ಏನಾದರೂ ಮಾಡಿದ್ರೆ ನಮ್ಮ ಕೆಲವೊಂದು ಕ್ಯಾಂಡಿಡೇಟ್ಗಳು ಅದಾವ davanagere ಯಲ್ಲಿ, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಒಗೆದು ಬಿಡ್ರಿ, ಅವು ತಿಂದು ನಿಮ್ಮ ಪರವಾಗಿ ಮಾಡ್ತಾರೆ ಅಂತ ಹೇಳಿ ಸಿದ್ದೇಶ್ವರನ ಸೋಲಿಸಿದ್ರು. ಇವತ್ತು ದೇಶದಲ್ಲಿ ಇಂಥ ಸೋಲಿಸಿದಂಥ ಕರ್ನಾಟಕದಲ್ಲಿ ಐದಾರು ಲೋಕಸಭೆಗಳು ಗೆದ್ದಿದ್ರೆ ಇವತ್ತು ನಾವು ನಿತೀಶ್ ಕುಮಾರ್ ಪಾರ್ಟಿ ಮೇಲೆ, ಚಂದ್ರಬಾಬು ನಾಯ್ಡು ಪಾರ್ಟಿ ಮೇಲೆ ಡಿಪೆಂಡು ನರೇಂದ್ರ ಮೋದಿಯವರು ಆಗ್ಲಿಕ್ಕೆ ಆಗ್ತಿರಲಿಲ್ಲ. ಇನ್ನೂ ಗಟ್ಟಿಯಾದಂಥ ನಿರ್ಣಯ ತಗೊಳ್ಳೋಕ್ಕೆ ನರೇಂದ್ರ ಮೋದಿಯವ್ರಿಗೆ ಕಾರಣ ಆಗ್ತಿತ್ತು. ಆ ದುರ್ದೈವನಂದರೆ ಇವತ್ತು ಅಲ್ಲಿಯೂ ಅಲಯನ್ಸ್ ಪಾರ್ಟಿ ಆಗಿದ್ದರಿಂದ ಕೆಲವೊಮ್ಮೆ ಹ್ಯಾಂಗ ಕಾಶ್ಮೀರ ಮುನ್ನೂರ ಎಪ್ಪತ್ತು, ಇವತ್ತು ತ್ರಿಬಲ್ ತಲಾಕು, ಅಯೋಧ್ಯೆ ರಾಮ ಮಂದಿರ ಆಗ್ತಿತ್ತು. ಈಗ ಅದೇ ರೀತಿ ಇನ್ನೂ ಕಾನೂನು ಬ ಬರಬೇಕಾಗಿದೆ. ಇವತ್ತು ಸಮಾನ ನಾಗರಿಕ ಸಂಹಿತೆ ಬರಬೇಕಾಗಿದೆ, ಎಲ್ಲರಿಗೂ ಒಂದೇ ಕಾನೂನು. ಅಲ್ಲಿಂದ ಇವತ್ತು ಏನು ಯಾವುದೇ ಇದನ್ನು ದೇಶದಲ್ಲಿ ವ ಎಲ್ಲರಿಗೂ ಫ್ಯಾಮ್ಲಿ ಪ್ಲ್ಯಾನಿಂಗ್ ಬರಬೇಕಾಗಿದೆ. ಒಂದೇ ಲಗ್ನ ಆಗಬೇಕು, ಎರಡೇ ಮಕ್ಕಳು ಹಡಿಬೇಕಂತ ಬ ಈ ಪೂರ್ತಿ ಮೆಜಾರಿಟಿ ಮಾಡ್ತಿದ್ರು. ದುರ್ದೈವ ಇಂಥ ವಿಜಯೇಂದ್ರ ಅಂತ ಯಡಿಯೂರಪ್ಪ ಅಂತ ಅಡ್ಜಸ್ಟ್ಮೆಂಟಿಂದ ಕರ್ನಾಟಕದಲ್ಲಿ ಹಾಳಾಯಿತು. ಉತ್ತರ ಪ್ರದೇಶದಲ್ಲಿ ಅಲ್ಲಿ ತಪ್ಪು ನಿರ್ಣಯ ಮಾಡಿ ಅಲ್ಲಿ ಹಾಳು ಮಾಡಿಕೊಂಡ್ರು. ಇವತ್ತು ನರೇಂದ್ರ ಮೋದಿಯವರು ಈ ಅಲಯನ್ಸ್ಗಳ ವಿಶ್ವಾಸ ಮ್ಯಾಗಲೇ ನಡಿಬೇಕಾದ ಪರಿಸ್ಥಿತಿ ನಿರ್ಮಾಣಕ್ಕೆ ಯಡಿಯೂರಪ್ಪ ಮತ್ತು ಅವನ ಮಗನ ಪಾತ್ರ ದೊಡ್ಡದಿದೆ. ಇವತ್ತು ಅಂಥವ್ರದ್ದೇ ಒಂದು ತಂಡ ಇಡೀ ರಾಜ್ಯದಲ್ಲಿ ತಯಾರಾಗಿಬಿಟ್ಟೆ. ಆ ವಿಜೇಂದ್ರದಿಂದ ಯಾರು ಇರ್ತಾರೆ ನೋಡಿರೇನು? ಯಾರು ಬೊಮ್ಮಾಯರು ನಿಂದಿರ್ತಾರ, ಆರ್ ಅಶೋಕ್ ನಿಂದಿರ್ತಾರ, ಯಾರು ನಿಂದಿರ್ತಾರ? ತಮ್ಮೇಶ್ ಗೌಡ, ಪ್ರೀತಮ್ ಗೌಡ, ರುದ್ರೇಶ, ಅವ ಯಾವನೋ ಒಬ್ಬ ಶರಣಪ್ಪ, ಏನೋ ಅದ ನಾವೊಬ್ಬ, ಒಂದು ನಾಲ್ಕೈದು ಮಂದಿ ಚೇಲಾಗಳು ಬಿಟ್ಟರೆ ಯಾರು ಸೀನಿಯರ್ ಲೀಡರ್ಗಳು ಅವನ ಜೊತೆ ನಿಲ್ಲಕ್ಕೂ ತಯಾರಿಲ್ಲ. ಇವನೇ ಮನೆಗೆ ಹೋಗಿ ಯಾಕೆ ಕೊಡ್ಲಕತ್ತಾನಂದ್ರೆ ಅವನಿಗೆ ಗೊತ್ತಾಗಿದೆ ಈ ಎಲ್ಲ ಚೇಲಾಗಳಿಂದ ಹಾಳಾಗ್ತಾನಂತ. ಈಗ ಪ್ರೀತಮ್ ಗೌಡಂದೇ ಉದಾಹರಣೆ ಹೇಳ್ತೀನಿ. ಅವನಿಗೆ ನಾಳೆ ಜೆ ಡಿ ಎಸ್ ಅಲಯನ್ಸ್ ಆದರೆ ಹಾಸನ ಟಿಕೆಟ್ ಸಿಗೋದಿಲ್ಲ, ಅವನು ಬಿ ಜೆ ಪಿಯಲ್ಲಿ ಉಳಿತಾನ? congress ಹೋಗ್ಬೇಕಂತ ಈಗಲೇ ಅಡ್ಜಸ್ಟ್ಮೆಂಟ್ ಮಾಡ್ಯಾನ. ಅವ ಬಂದು ಇಲ್ಲಿ ಹೇಳ್ತಾನೆ davanagere ಯಲ್ಲಿ, ನಾನು ನೀವು ಹೇಳಿದಲ್ಲಿ ಟಿಕೆಟ್ ಕೊಡ್ಸ್ತೇನೆ, ಅವನದೇ ಟಿಕೆಟ್ ಗತಿ ಇಲ್ಲ, ಇನ್ನು ಇವರಿಗೆ ಟಿಕೆಟ್ ಕೊಡಿಸ್ತೀನಿ ಅನ್ನೋಷ್ಟು ಒಬ್ಬ ಪ್ರಧಾನ ಕಾರ್ಯದರ್ಶಿ. ಇಂಥವ್ರು ತೊಗೊಂಡು ಬಿ ಜೆ ಪಿ ಅಂದು ಉದ್ಧಾರ ಆಗ್ತೈತೆ ರೀ.